Geetha ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ರಾತ್ರಿ ಉಳಿದಿರೋ ಅನ್ನದಿಂದ ಮಾಡಿರೋಂಥ ಚಕ್ಲಿ. ಇದು ತುಂಬ ಟೇಸ್ಟಾಗಿರ್ತೈತೆ. ಅನ್ನಕ್ಕೆಲ್ಲ ಇವಾಗ ಚಳಿಗಾಲ ಅಲ್ವಾ, ಸ್ವಲ್ಪ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಉಳಿದಿರೋ ಅನ್ನನ ಯಾಕೆ ಬಿಸಾಕಬೇಕು, ಇಲ್ಲಾಂದರೆ ತಿನ್ನೋರು ಕೆಲವ್ರು ಇಷ್ಟಪಡೋದಿಲ್ಲ ತಿನ್ನೋಕ್ಕೆ, ಅಂಥವರೆಲ್ಲ ಇಂಥದ್ದೆಲ್ಲ ಮಾಡ್ಕೊಂಡು ತಿನ್ಬೋದು. ನೋಡಿ, ತುಂಬ ಚೆನ್ನಾಗಿದೆ, ಕರಮ್ ಕರಮಾಗಿ. ಇದು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬನ್ನಿ, ಯಾವ ರೀತಿ ಮಾಡೋದು ನೋಡೋಣ. ರಾತ್ರಿ ಉಳ್ದಿರ್ತಿತ್ತಲ್ಲ, ಆ ಅನ್ನದಿಂದ ಮಾಡ್ತೀವಿ ಚಕ್ಲಿ. ಇದು ರಾತ್ರಿ ಉಳ್ದಿರೋ ಅನ್ನ, ಇಲ್ಲಾಂದರೂ ಒಂದು ಬಟ್ಲಷ್ಟಿದೆ. ಈ ಬಟ್ಲೊಳಗೆ ಒಂದು ಬಟ್ಲಷ್ಟು ಅನ್ನ ಉಳಿದಿದೆ. ಅದೇ ಬಟ್ಲೊಳಗೆ ಮುಕ್ಕಾಲು ಬಟ್ಲಷ್ಟು ಹುರ್ಕಡ್ಲೆ ತೊಗೊಂಡಿದ್ದೀನಿ. 2 ಸ್ಪೂನು ಎಳ್ಳು ತೊಗೊಂಡಿದ್ದೀನಿ. ಅರ್ಧ ಸ್ಪೂನ್ ಜೀರಿಗೆ, ಓಂಕಾಳು ಅರ್ಧ ಸ್ಪೂನು, ಅಚ್ಚ ಖಾರದ ಪುಡಿ 1 ಸ್ಪೂನು, ಡಾಲ್ಡ ತೊಗೊಂಡಿದ್ದೀನಿ 1 ಸ್ಪೂನು, ಸ್ವಲ್ಪ ಇಂಗು, ಸ್ವಲ್ಪ ರುಚಿಗೆ ಉಪ್ಪು. ಬನ್ನಿ, ಯಾವ ರೀತಿ ಮಾಡೋದಂತ ನೋಡೋಣ. ಈಗ ಒಂದು ಮಿಕ್ಸಿಗೆ ಹುರ್ಕಡ್ಲೆ ಹಾಕ್ಕೊಂಬಿಡೋಣ. ಇದನ್ನ ನೈಸಾಗಿ ರುಬ್ಕೊಂಬಿಡೋಣ. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ನೋಡಿ, ನೈಸಾಗಿ ರುಬ್ಬಿದ್ದೀನಿ. ಇನ್ನೊಂದು ಪಾತ್ರೆ ತಗೊಂಡು ಅದಕ್ಕೆ ಅನ್ನ ಹಾಕ್ಕೊಂಬಿಡೋಣ. ಇದಕ್ಕೆ ಒಂದು 2 ಸ್ಪೂನಷ್ಟು ನೀರು ಹಾಕ್ತೀನಿ. ಯಾಕಂದರೆ ತುಂಬ ಉದುರುದ್ರಾಗಿದೆಯಲ್ಲ, ಹಾಗಾಗಿ ಸ್ವಲ್ಪ ಆಮೇಲೆ ನಾವು ನೀರು ಹಾಕಲ್ಲ. ಈ ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ಇವಾಗಲೇ ನೀರು ಹಾಕ್ಕೊಂಡು ಇದನ್ನ ನೈಸಾಗಿ ರುಬ್ಕೊಂಬಿಡೋಣ. ನೋಡಿ, ಚೆನ್ನಾಗೆ ನುಣ್ಣಗೆ ರುಬ್ಕೊಂಡ್ಬಿಟ್ಟಿದ್ದೀವಿ. ಒಂದು ಪಾತ್ರೆಗೆ ಹಾಕ್ಕೊಂಬಿಡೋಣ. ಈಗ ಎಣ್ಣೆ ಬಿಸಿಗಿಟ್ಟಿದ್ದೀನಿ, ಕಡಿಮೆ ಮಾಡಿಟ್ಟಿದ್ದೀನಿ ಗ್ಯಾಸು. ಈಗ ಈ ಅಕ್ಕಿಗೆ, ಈ ಅನ್ನಕ್ಕೆ ಈಗ 2-2 ಸ್ಪೂನು ಹುರ್ಕಡ್ಲೆ ರುಬ್ಕೊಂಡಿದ್ದೀವಲ್ಲ, ಆ ಮಿಶ್ರಣ ಒಂದು 2-2 ಸ್ಪೂನೇ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಸ್ವಲ್ಪ ಸಾಲ್ಟ್ ಹಾಕ್ಕೊತೀನಿ. ನಾನು ಅನ್ನಕ್ಕೆಲ್ಲ ನಾವು ಸಾಲ್ಟ್ ಹಾಕಲ್ಲ, ಹಾಗಾಗಿ ನಾನು ಇದಕ್ಕೆ ಸಾಲ್ಟ್ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಸ್ವಲ್ಪ ಹಿಂಗು, ಜೀರಿಗೆ, ಎಳ್ಳು, ಓಂಕಾಳು, 2 ಸ್ಪೂನು ಡಾಲ್ಡ. ನಾನು ಆವಾಗಲೇ ಅದನ್ನ ಕಾಯಿಸಿಟ್ಟಿದ್ದೀನಿ ಎಣ್ಣೆನ. 2 ಸ್ಪೂನ್ ಹಾಕ್ಕೊತೀನಿ. ಅಚ್ಚದ ಖಾರದ ಪುಡಿ 1 ಸ್ಪೂನು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋಣ ಹಸಿಟ್ಟು. ತೀರ ಗಟ್ಟಿನೂ ಇರಬಾರ್ದು, ತೀರಾ ನೀರು ಇರಬಾರ್ದು. ನೋಡಿ, ಇನ್ನೊಂದು ಚೂರು ಇದೆ, ಹುರ್ಕಡ್ಲೆ ಹಾಕ್ಕೊಂಬಿಡೋಣ.
ನೋಡಿ ಆಗಿದೆ. ಈಗ ಮೇಲೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಬಿಡೋಣ. ಈಗ ಈ ಥರ ತೀರನೂ ಗಟ್ಟಿನೂ ಇಲ್ಲ, ತೀರನೂ ಹಿಂಗೆ ನೋಡಿ ಉಂಡೆ ಕಟ್ಟಿದ್ರೆ ಹೀಗೆ ಬರಬೇಕು. ನೋಡಿ ಹೀಗೆ ಬರಬೇಕು. ಹಾಗಾಗಿ ಈಗ ಮೇಲೆ ಸ್ವಲ್ಪ ಎಣ್ಣೆ ಸವರಿದ್ದೀನಿ. ಈಗ ಇದನ್ನ ಸೈಡ್ಗೆ ಇಟ್ಬಿಡೋಣ. ಈ ಚಕ್ಲಿ ಮಾಡೋ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಚ್ಕೊಳೋಣ ಆಚೆ ಈಚೆ ಎಲ್ಲ ಕಡೆ. ನಾನು ಈ ಬಿಲ್ಲೆ ತಗೊಂಡಿದ್ದೀನಿ, ಹಾಕಿದ್ದೀನಿ. ಈ ಥರ ಉಂಡೆಗಳು ಮಾಡಿ ಇಟ್ಕೊಂಬಿಡೋಣ. ನೋಡಿ ಲೈಟಾಗಿ ಎಣ್ಣೆ ಬಿಸಿಯಾಗಿದೆ. ಅಂದರೆ ತೀರ ಬಿಸಿನೂ ಇರಬಾರ್ದು, ತೀರ ತಣ್ಣಗೂ ಇರಬಾರ್ದು. ನೋಡಿ ಹಾಕ್ತೀನಿ. ನಾನು ಒಂದೊಂದೇ ಬಿಟ್ಟಿದ್ದೀನಿ, ಯಾಕಂದರೆ ಅನ್ನದಿಂದ ಮಾಡ್ತಿರೋದು ಹೇಗೋ ಏನೋ ಅಂತೇಳಿ. ಈಗ ಈ ಕಡೆ ಬಿಟ್ಕೊಳ್ಳೋಣ. ನೋಡಿ ಆಗಿದೆ. ನಾನು ಆವಾಗಲೇ ವೀಡಿಯೋ ಆಫ್ ಮಾಡೋದೆ ಇದು ಮಾಡಿಬಿಟ್ಟೆ. ಈಗ ನೋಡಿ ಆಗಿದೆ, ಫುಲ್ ಆಗಿದೆ. ಯಾವಾಗ ನೊರೆ ಸೈಡ್ಗೆಲ್ಲ ನೊರೆಗಳ ಥರ ಬರ್ತೈತಲ್ಲ, ಅದು ಹಾಪಾದರೆ ಆಗಿದೆ ಅಂತ ಅರ್ಥ. ನೋಡಿ ತೆಗಿಯೋಣ. ನೋಡಿ ರೆಡಿಯಾಗಿದೆ. ಎಲ್ಲ ಜೋಡಿಸ್ಕೊಳೋಣ. ನೋಡಿ ನೋಡಿ ಎಷ್ಟು ನೈಸಾಗಿದೆ. ಅಂದರೆ ಎಷ್ಟು ಕರಮ್ ಕರಮ್ ಅಂತ ಇದೆ, ಅಷ್ಟು ಟೇಸ್ಟಾಗಿರ್ತೈತಿ ಇದು. ಒಮ್ಮೆ ಮಾಡಿ ನೋಡಿ, ನಿಮಗೆಲ್ಲರಿಗೂ ಇಷ್ಟ ಆಗ್ತೈತಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವೀಡಿಯೋ ನೋಡೋಕ್ಕಾಗಿ. ಬಾಯ್.